ChallengingStarDarshan ಒಂದ್ ಕಡೆ ಸಕ್ಸಸ್ ಸಂಭ್ರಮದಲ್ಲಿ, ಇನ್ನೊಂದು ಕಡೆ party ಸಂಕಷ್ಟದ ಸುಳಿಯಲಿದ್ದಾರೆ. Darshan ಅಭಿನಯದ kaatera ಸಿನಿಮಾ ಭರ್ಜರಿಯಾಗಿ ಸಕ್ಸಸ್ ಆಗಿ ಯಶಸ್ಸಿನ ಓಟ ಮುಂದುವರೆಸಿದೆ. ಹೀಗಿರುವಾಗ ಅದೇ ಸಕ್ಸಸ್ party ಯಲ್ಲಿ ಬೇರೆ ಕಲಾವಿದರ ಜೊತೆ party ಮಾಡಿದ್ದಕ್ಕೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಹೌದು, ನಟ Darshan kaatera ಗೆಲುವನ್ನ ಸಂಭ್ರಮಿಸುತ್ತಿದ್ದಾರೆ. ಈ ನಡುವೆಗೆ rocklinevenkatesh, chikkanna, ತರುಣ್ ಸುಧೀರ್, daalidhananjay ಸೇರಿದಂತೆ 8 ಜನರ ಜೊತೆ ದಚ್ಚು ಪೊಲೀಸ್ ವಿಚಾರಣೆ ಎದುರಿಸಿದ್ದಾರೆ. ಈ ಬಗ್ಗೆ ಸಿಡಿದೆದ್ದ ನಿರ್ಮಾಪಕ rocklinevenkatesh, ಅವಧಿ ಮೀರಿ ಯಾರೂ party ಮಾಡೇಗಿಲ್ವಾ, ಇದು Darshan ನ ಟಾರ್ಗೆಟ್ ಮಾಡೋಕೆ ಮಾಡಿರೋ ಷಡ್ಯಂತ್ರ ಅಂತ ಗುಡುಗಿದ್ದಾರೆ.
ಒಂದು ಸ್ಟೇಟ್ಮೆಂಟ್ ತಗೋಬೇಕು ಅನ್ನೋದು ಎಷ್ಟು ನಮಗೆ ಗೊತ್ತಿಲ್ಲ. ಅದು ಅಂದ್ರೆ 1 ಗಂಟೆ ಮೇಲೆ ಇಲ್ಲಿವರೆಗೂ ಎಷ್ಟು ಜನಕ್ಕೆ ನೀವು ಈ ತರ ನೋಟಿಸ್ ಕೊಟ್ಟು ಕರ್ಸ್ಕೊಂಡು ಸ್ಟೇಟ್ಮೆಂಟ್ ಮಾಡಿದ್ದೀರಾ ನಮಗೆ ಗೊತ್ತಿಲ್ಲ. ಅದನ್ನ ನೀವೇ ಕೇಳ್ಕೊಳ್ಳಿ, ಮಾಧ್ಯಮ ನೀವು ಕೇಳ್ಬೇಕು ಅದನ್ನ. ಇದರಿಂದ ಯಾರಿದ್ದಾರೆ ಅನ್ನೋದು ನನಗೂ ಗೊತ್ತಿದೆ. ಒಬ್ಬ Darshan ಅನ್ನೋರ್ನ ಒಂದು ಚಿತ್ರ ಹಿಟ್ಟಾಗಿದ್ದ ತಕ್ಷಣ ಒಂದು ಚಿತ್ರ ದೊಡ್ಡ ಈ ನಮ್ಮ ರಾಜ್ಯದಲ್ಲಿ ದೊಡ್ಡ ಸಕ್ಸಸ್ ಆಗಿದ್ದಕ್ಕೆ ಆ ಒಂದು ಹೆಸರಿಗೆ ಮಸಿ ಬಳಿಬೇಕು ಅಂತ ಯಾರ್ಯಾರು ಏನೇನ್ ಮಾಡ್ತಾರೋ ನನಗೆ ಗೊತ್ತಿದೆ. ಅರ್ಥ ಆಯ್ತಾ?
ಇನ್ನೊಂದ್ ಕಡೆ Darshan ಕೂಡ ಪೊಲೀಸ್ ಠಾಣೆಗೆ ಹಾಜರಾಗೋ ಒಂದು ದಿನ ಮೊದಲೇ ಏಳಿಗೆ ಸಹಿಸದ ಆತ್ಮೀಯರೇ, ನಾನು ಕೋಪ ಮಾಡ್ಕೊಳ್ಳಲ್ಲ ಅಂತ ಉತ್ತರ ಕೊಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ಹೀಗಾಗಿ ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅನ್ನೋ ಅರ್ಥದಲ್ಲಿ Darshan ಪೋಸ್ಟ್ ಮಾಡಿದ್ರಿಂದ ಹೀಗೆ ಆಗತ್ತೆ ಅಂತ ನಟ Darshanಗೆ ಮೊದಲೇ ಗೊತ್ತಿತ್ತಾ ಅಂತ ಚರ್ಚೆ ಶುರುವಾಗಿದೆ. ಸದ್ಯ kaatera ಸಿನಿಮಾ ಸಕ್ಸಸ್ ಆದ್ರೂ Darshan ಮಾತ್ರ ತಮ್ಮ ವಿರುದ್ಧ ಷಡ್ಯಂತ್ರ ಮಾಡಿದವರನ್ನ ಪತ್ತೆ ಹಚ್ಚಿ ಕಾಲ ಬಂದಾಗ ಉತ್ತರ ಕೊಡೋ ಹಠದಲ್ಲಿದ್ದಾರೆ. ಒಟ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ Darshanನ ಟಾರ್ಗೆಟ್ ಮಾಡಿದ್ಯಾರು? ಈ ಪ್ರಶ್ನೆಗೆ ಉತ್ತರ ಕಾದು ನೋಡ್ಬೇಕಷ್ಟೇ.